ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ಆನ್ಲೈನ್ ಫ್ರಾಡ್, ಕ್ರಿಪ್ಟೋ ಕರೆನ್ಸಿ ಅಂತ ಎಲ್ಲರೂ ಕೇಳಿರ್ತೀರ. ಕ್ರಿಪ್ಟೋ ಕರೆನ್ಸಿ ಮೂಲಕ ಒಂದು 35 ಲಕ್ಷ ರೂಪಾಯಿ ಕಳ್ಕೊಂಡಿರೋ ಒಂದು ಜಾತಕ ನೋಡೋಣ ಇವತ್ತು. ಇದೇನಾಗಿದೆ ಅಂದರೆ ಅವರಿಗೆ ಇದು ನಡೆದಿರೋದು 2023ಯಲ್ಲಿ ನಡೆದಿದೆ. ಇದು ಈ ಫ್ರಾಡ್ ನಡೆದಿದೆ. ಏನಾಗಿದೆ ಅಂದರೆ ಅವರಿಗೆ 31 ಆಗಸ್ಟ್ 2023ಯಲ್ಲಿ ಒಂದು ವಾಟ್ಸಾಪಲ್ಲಿ ಒಂದು ಲಿಂಕ್ ಬಂದಿದೆ. ಅಂದರೆ ಈ ಥರ ಕ್ರಿಪ್ಟೋ ಕರೆನ್ಸಿ ನೀವು ದುಡ್ಡು ಹಾಕಿದ್ರೆ ಈ ಥರ 50%, 60% ನಿಮಗೆ ಲಾಭ ಬರುತ್ತೆ ಅಂತ ಒಂದು ಲಿಂಕ್ ಬಂದು ಅವ್ರೇನು ಮಾಡಿದ್ದಾರೆ, ಅದು ಕ್ಲಿಕ್ ಮಾಡಿದ್ದಾರೆ. ಕ್ಲಿಕ್ ಮಾಡುವಾಗ ಏನಾಗಿದೆ, ಅವರಿಗೆ ಇಷ್ಟು ಅಮೌಂಟ್ ಕಟ್ಟು ಅಂತ ಒಂದು ಮೆಸೇಜ್ ಬಂತು. ಅಂದರೆ ಇಷ್ಟು ಅಮೌಂಟ್ ನೀವು ಕಟ್ಟಿದ್ರೆ ಅದ್ರ ಮೇಲೆ 60% ಬೆನಿಫಿಟು ಅಂತ ನಿಮಗೆ ಬರುತ್ತೆ, ಒಂದು ಆ್ಯಪ್ ಡೌನ್ಲೋಡ್ ಮಾಡಿ ಅಂತೆಲ್ಲ ಬರುತ್ತೆ. ಅದರಲ್ಲಿ ಇವರೆಲ್ಲ ಮಾಡ್ಕೊಂಡಿದ್ದಾರೆ, ಒಂದು ಸ್ಮಾಲ್ ಅಮೌಂಟ್ ಕಟ್ಟಿದ್ದಾರೆ ಸ್ಟಾರ್ಟಿಂಗು. ಕಟ್ಟುವಾಗ ಏನಾಗಿದೆ, ಅದ್ರದ್ದು ಬೆನಿಫಿಟ್ ಅವ್ರಿಗೆ ಸಿಕ್ತು. ಇವಾಗ ಒಂದು 6,000 ರೂಪಾಯಿ ಕೊಟ್ಟರೆ ಅದ್ರ ಮೇಲೆ ಒಂದು 60% ಬೆನಿಫಿಟು ಅವ್ರಿಗೆ ತೋರಿಸುತ್ತೆ, ಲಿಂಕಲ್ಲೇ ತೋರಿಸುತ್ತೆ, ಆ ಆ್ಯಪಲ್ಲಿ ತೋರಿಸುತ್ತೆ ನಿಮ್ಗೆ ಇಷ್ಟು ಬೆನಿಫಿಟ್ ಬಂದಿದೆ ಇವತ್ತು ಅಂತ. ಆಮೇಲೆ ಏನಾಗಿದೆ ಅಂದರೆ ನೆಕ್ಸ್ಟ್ ಡೇ ಆ ಅಮೌಂಟ್ ವಿತ್ಡ್ರಾ ಮಾಡೋಕ್ಕಾಗಲ್ಲ ನಮಗೆ, ಅಮೌಂಟ್ ಕಾಣಿಸುತ್ತೆ ಅಷ್ಟೇ. ಆ ಅಮೌಂಟು ಇವಾಗ ಬೆನಿಫಿಟ್ ಬಂದಿರೋದು ಕಾಣಿಸುತ್ತೆ, ಆದರೆ ನಮಗದು ವಿತ್ಡ್ರಾ ಮಾಡೋಕ್ಕಾಗಲ್ಲ ಅಮೌಂಟು. ಆವಾಗ ಏನಾಗಿದೆ ಅಂದರೆ ಮತ್ತೆ ಅವ್ರಿಗೆ ಮೆಸೇಜ್ ಮಾಡುವಾಗ ಮತ್ತೆ ಇನ್ನೊಂದು ಸ್ವಲ್ಪ ಅಮೌಂಟ್ ಕಟ್ಟಿ ಆವಾಗ ನೀವು ಇವಾಗಿರೋ ಅಮೌಂಟು ವಿತ್ಡ್ರಾ ಮಾಡ್ಬೋದು ಅಂತ ಬಂದು ಇವರು ಆ ಥರ ಮಾಡಿ ಮಾಡಿ ಏನಾಗಿದೆ ಅಂದರೆ 35 ಲಕ್ಷ ಅಂದರೆ ಅವ್ರು ಇರೋ ಸೇವಿಂಗ್ಸು ಮುಗಿದು ನೆಕ್ಸ್ಟು ಪರ್ಸನಲ್ ಲೋನ್ ಅಪ್ಲೈ ಮಾಡಿ ಅವರು 35 ಲಕ್ಷ ರೂಪಾಯಿ ಕಟ್ಟಿದ್ದಾರೆ. ಆಮೇಲೆ ಏನಾಗಿದೆ ಅಂದರೆ ಅವರಿಗೆ ಫ್ರಾಡ್ ಅಂತ ಗೊತ್ತಾಗಿರೋದು 25 ಸೆಪ್ಟೆಂಬರ್ 23ಯಲ್ಲಿ ಗೊತ್ತಾಗಿದೆ ಫ್ರಾಡ್ ಅಂತ. ಆವಾಗ ಏನು ಮಾಡಿದ್ದಾರೆ ಅವರು, 3 ಅಕ್ಟೋಬರ್ 2023ಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ಕೊಟ್ಟಿದ್ದಾರೆ. ಆವಾಗ ಏನಾಗಿದೆ ಅವ್ರಿಗೆ 5 ಲಕ್ಷ ರೂಪಾಯಿ ಅಂದರೆ ಆ ಟೈಮಲ್ಲಿ ಏನಾಗಿದೆ, ಅವ್ರು ಬ್ಯಾಂಕ್ ಸೀಸ್ ಮಾಡಿದ್ದಾರೆ ಯಾರಿಗೆ ದುಡ್ಡು ಕಳಿಸಿದೀವೋ. ಯಾಕಂದರೆ ಅವರು ವೇರಿಯಸ್ ಅಕೌಂಟಲ್ಲಿ ದುಡ್ಡು ಹೋಗುತ್ತೆ, ಒಂದೇ ಅಕೌಂಟಿಗೆ ಹೋಗಲ್ಲ. ಅದರಿಂದ ಒಂದು ಅಕೌಂಟ್ ಮಾತ್ರ ಸೀಸ್ ಮಾಡಿ ಅವ್ರಿಗೆ 5 ಲಕ್ಷ ರೂಪಾಯಿ ವಾಪಸ್ ಬಂತು. ಬ್ಯಾಲೆನ್ಸ್ 30 ಲಕ್ಷ ರೂಪಾಯಿ ಇನ್ನೂ ಪೆಂಡಿಂಗಲ್ಲಿದೆ. ಅವ್ರು ನನ್ನ ಹತ್ರ ಕೇಳಕ್ಕೆ ಬಂದಿದ್ದು ನನ್ನ ಸಾಲ ಯಾವಾಗ ತೀರುತ್ತೆ ಅಂತ. ಅಂದರೆ ಅವ್ರಿಗೆ ಲೋನ್ ಕಟ್ಟಬೇಕು, ಅವ್ರಿಗೆ ಸಂಬಳ ಬರ್ತಾ ಇರೋದೇ 50,000, 70,000 ರೂಪಾಯಿ ಅವರು ಲೋನ್ ಕಟ್ಟಬೇಕಾಗಿ ಬರುತ್ತೆ. ಅದಕ್ಕೆ ಯಾವಾಗ ನನಗೆ ಸಾಲ ತೀರುತ್ತೆ ಅಂತ ಬಂದಿದ್ದಾರೆ. ಅವ್ರ ಜಾತಕ ನೋಡೋಣ ಈಗ. ಇದೊಂದು ಫೀಮೇಲ್ ಹಾರೋಸ್ಕೋಪು. ಇದು ನಡೀತಿರೋದು 31 ಆಗಸ್ಟ್ 23ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆವಾಗ ಅವರಿಗೆ ALP ಕನ್ಯಾ ಲಗ್ನದಲ್ಲಿ ALP ನಡೀತಾ ಇತ್ತು. ಕನ್ಯಾ ಲಗ್ನದಲ್ಲಿ ಚಿತ್ತ ನಕ್ಷತ್ರ ನಡೀತಾ ಇದೆ, ಒಂದನೇ ಪಾದ ನಡೀತಾ ಇತ್ತು ಅವ್ರಿಗೆ. ಅಂದರೆ 20 ಆಗಸ್ಟ್ 23ರಿಂದ 29/9/24ವರೆಗೂ ಚಿತ್ತ ಫಸ್ಟ್ ಪಾದ ನಡೀತಾ ಇತ್ತು. ಇವಾಗ ALP ಅಧಿಪತಿ ಯಾರು ಅಂದರೆ ಬುಧ ಭಗವಾನ್. ಬುಧ ಅವರು ಬಂದು ALPಯಿಂದ ಮೂರನೇ ಮನೇಲಿದ್ದಾರೆ, ಅಂದರೆ ಅವರು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ALP ನಡೀತಾ ಇರೋದು ಚಿತ್ತ ನಕ್ಷತ್ರದಲ್ಲಿ. ಚಿತ್ತ ನಕ್ಷತ್ರ ಅಧಿಪತಿ ಕುಜ ಅವರು ALPಯಿಂದ 11ನೇ ಮನೆಯಲ್ಲಿ ಇದ್ದಾರೆ, ಅವರು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ. ಆದರೆ ಇವ್ರಿಗೆ ಏನು ಪ್ರಾಬ್ಲಮ್ ಅಂದರೆ ಜಾತಕದವರು ಚೆನ್ನಾಗಿದ್ದಾರೆ. ಅಂದರೆ ಅವ್ರಿಗೇನು ಪ್ರಾಬ್ಲಮ್ ಅಂದರೆ ಮೂರನೇ ಮನೆ ಎಫೆಕ್ಟ್ ಆಗಿದೆ ಅವ್ರಿಗೆ. ಮೂರನೇ ಮನೆ ಅಧಿಪತಿ, ಎಂಟನೇ ಮನೆ ಅಧಿಪತಿನೂ ಕುಜ ಅವರು. ಅವರು ಏನಾಗಿದೆ ಅಂದರೆ ಇವಾಗ ಎಂಟನೇ ಮನೇಲಿ ನಡೀತಾ ಇರೋರಿಗೆ ಭರಣಿ ನಕ್ಷತ್ರ ನಡೀತಾ ಇದೆ. ಭರಣಿ ನಕ್ಷತ್ರ ಅಧಿಪತಿ ಎಂಟನೇ ಮನೆ ಅಧಿಪತಿಯಾಗಿ ಅವರು ಮೂರನೇ ಮನೇಲಿದ್ದಾರೆ. ಇವಾಗ ಮೂರನೇ ಮನೆ ಯಾಕೆ ಎಫೆಕ್ಟ್ ಆಗಿದೆ ಅಂದರೆ, ಮೂರನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಆನ್ಲೈನ್ ಟ್ರಾನ್ಸಾಕ್ಷನ್ನು, ನಾವು ಮೊಬೈಲಲ್ಲಿ ಮಾತಾಡೋದು, ಇಲ್ಲ ಮೊಬೈಲ್ ಸಂಪರ್ಕವಾಗಿ ಏನಾದರೂ ನಾವು ಕಮ್ಯುನಿಕೇಟ್ ಮಾಡೋದು, ಇದೆಲ್ಲನೂ ಮೂರನೇ ಮನೆ ಸೇರುತ್ತೆ. ಅಂದರೆ ನಾವು ಫ್ರಾಡ್ ಆಗಿ ಮೆಸೇಜಸ್ ಬರುತ್ತಲ್ವ, ಏನೋ ಕ್ಲಿಕ್ ಮಾಡಿದ್ರೆ ಬ್ಯಾಂಕ್ ಅಕೌಂಟ್ ಖಾಲಿ ಆಗಿದೆ ಅಂಥದ್ದೆಲ್ಲ ನಮಗೆ 3 8 ಕನೆಕ್ಷನ್ ಬಂದಾಗ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಇವಾಗ ನಾವು ಫಸ್ಟೇ ಗೊತ್ತಿದ್ದರೆ ನಾವು ಇದು ಅವಾಯ್ಡ್ ಮಾಡ್ಬೋದು. ಯಾಕಂದರೆ ALP ಕಲಿದವ್ರಿಗೆ ಗೊತ್ತು, ಓ ಈ ಥರ ಸಿಚುವೇಶನ್ಸ್ ಬರುತ್ತೆ, ಯಾವ ಲಿಂಕ್ ಬಂದರೂ ನಾವು ಅದನ್ನು ಕ್ಲಿಕ್ ಮಾಡಬಾರ್ದು, ಹುಷಾರಾಗಿರಬೇಕು, ಕಮ್ಯುನಿಕೇಷನಲ್ಲಿ ಹುಷಾರಾಗಿ ಇರಬೇಕು ಅಂತ ನಮಗೊಂದು ಅರಿವಿರ್ತದೆ. ಇವರಿಗೆ ಗೊತ್ತಿಲ್ಲ, ಯಾಕಂದರೆ ಇವರು ಕಲ್ತ್ಕೊಂಡಿಲ್ವಲ್ಲ, ಅದಕ್ಕೆ ಇವರು ಈ ಥರ ಒಂದು ಫ್ರಾಡಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆ ಟೈಮಲ್ಲಿ ಏನಾಗಿದೆ ಅವ್ರಿಗೆ, 12ನೇ ಮನೆ ಅಧಿಪತಿ ಅಂದರೆ 2ನೇ ಮನೆ ನಮ್ಮ ದುಡ್ಡು ಇನ್ಕಮ್ ತೋರಿಸುತ್ತೆ. 12ನೇ ಮನೆ ಅಧಿಪತಿ ಕೂಡ ಸೂರ್ಯ ಅವರು ಕೂಡ 2ನೇ ಮನೇಲಿದ್ದಾರೆ ಆ ಟೈಮಲ್ಲಿ. ಆವಾಗ ಇವಾಗ 8ನೇ ಮನೇಲಿ ಭರಣಿ ನಕ್ಷತ್ರ ನಡೆಯುವಾಗ 8ನೇ ಮನೆ ಅಧಿಪತಿ ನಕ್ಷತ್ರ ಅಧಿಪತಿ ಕೂಡ ಅವರು ಶುಕ್ರ, ಅವರು ಕೂಡ ಮೂರನೇ ಮನೇಲಿ ಕನೆಕ್ಟ್ ಆಗಿದೆ. ಅಂದರೆ ALP ಕೂಡ ಬುಧ, ಅವ್ರ ಜೊತೆ 8ನೇ ಮನೆ ನಕ್ಷತ್ರಾಧಿಪತಿ ಕೂಡ ಸೇರ್ಕೊಂಡಿದ್ದಾರೆ. ಅದಕ್ಕೆ ಇವ್ರಿಗೆ ಏನಾಗಿದೆ, ಈ ಥರ ಒಂದು ಪ್ರಾಬ್ಲಮ್ ಸಿಕ್ಕಾಕೊಂಡ್ರು. ಆ ಟೈಮಲ್ಲಿ ಏನಾಗಿದೆ, ನಾನು ಈ ಟೈಮಿಗೆ ನಾನು ನೋಡಿದೆ ಏನು ನಡೀತಾ ಇದೆ ಅಂತ ನೋಡಿದೆ. 25 ಸೆಪ್ಟೆಂಬರ್ 23ಯಲ್ಲಿ ಆವಾಗ ಏನಾಗಿದೆ ಅವ್ರಿಗೆ, AB ಅಂತ ಒಂದು ALPಯಲ್ಲಿ AB ಅಂತ ಒಂದು ಬರುತ್ತೆ, ಅಕ್ಷಯ ಭಾವ ಅಂತ. ಅದು 33 ದಿವಸದಲ್ಲಿ ಏನಾಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಅದು ಕೂಡ ಚಿತ್ತ ನಕ್ಷತ್ರದಲ್ಲಿ ನಡೀತಾ ಇದೆ. ಚಿತ್ತ ನಕ್ಷತ್ರ ಮತ್ತೆ 3ಕ್ಕೂ 8ಕ್ಕೂ ಕನೆಕ್ಷನ್ ಇದೆ. ಅದರಿಂದ ಈ ಥರ ಪ್ರಾಬ್ಲಮಲ್ಲಿ ಅವರು ಸಿಕ್ಕಾಕೊಂಡು ತುಂಬಾ ಲಾಸಲ್ಲಿ ಆಗಿದೆ. ಅಂದರೆ ಇವಾಗ ಕೇಳಿರೋದವರು ಸಾಲ ಯಾವಾಗ ತೀರುತ್ತೆ ಅಂತ. ಇವಾಗ ಸಾಲ ಯಾವಾಗ ತೀರುತ್ತಾ, ನಾನು ಹೇಳಿದೆ ಅವ್ರಿಗೆ ALP ಇಲ್ಲಿಂದ ಚೇಂಜ್ ಆಗಿ ಒಂದು 3 ವರ್ಷ ಆಗುತ್ತೆ. 3 ವರ್ಷದಲ್ಲಿ ALP ಇಲ್ಲಿ ಬರ್ತದೆ. 2 ವರ್ಷ ಬಿಟ್ಟು 1 ವರ್ಷ ಮತ್ತೆ ಚಿತ್ತ ಇಲ್ಲಿರುತ್ತೆ. 3 ವರ್ಷ ಆದಮೇಲೆ ನಿಮ್ಮ ಸಾಲ ಸ್ವಲ್ಪ ಸ್ವಲ್ಪ ತೀರುತ್ತೆ ಅಂತ ಹೇಳಿದೆ. ಅಲ್ಲಿವರೆಗೂ ನೀವು ಈ ಥರ ಏನಾದರೂ ಈ ಥರ ಸಾಲದಲ್ಲೇ ಇರಬೇಕು ಅಂತ ಹೇಳಿದೆ. ಈ ಥರ ಹೇಳಿದ್ದೀನಿ. ಅದಕ್ಕೆ ನಮಗೆ ಏನಾಗುತ್ತೆ ಅಂದರೆ, ALP ಕಲಿಯೋದ್ರಿಂದ ನಮಗೇನಾಗುತ್ತೆ, ಮುಂದೆ ಏನಾಗುತ್ತೆ, ನಾವು ಏನು ಪ್ರಿಕಾಷನ್ಸ್ ತೊಗೋಬೋದು ಅನ್ನೋದೊಂದು ಐಡಿಯಾ ಇರುತ್ತೆ. ಅದಕ್ಕೆ ಎಲ್ಲರೂ ALP ಕಳೆದಾಗ, ಯಾಕಂದರೆ ನಾವು ಒಬ್ರಿಗೆ ಹೇಳೋದಕ್ಕಾಗಲ್ಲ, ಯಾಕಂದರೆ ಒಂದು ನಕ್ಷತ್ರ ಪಾದ ಚೇಂಜ್ ಆದಾಗ ಪ್ರಿಡಿಕ್ಷನ್ಸ್ ಚೇಂಜ್ ಆಗುತ್ತೆ. ಕೆಲವ್ರು ಏನಾಗುತ್ತೆ, ಫ್ಯೂಚರ್ ಬಗ್ಗೆ ಕೇಳ್ತಾರೆ. ನಾವು ಈ ಸಿಚುವೇಶನ್ ಇರುವಾಗ ಹೇಗೆ ಫ್ಯೂಚರ್ ಬಗ್ಗೆ ಹೇಳ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದೊಂದು ನಕ್ಷತ್ರ ಪಾದ ಚೇಂಜ್ ಆದರೂ ಕೂಡ ನಮ್ಮ ಫ್ಯೂಚರು ಪ್ಲಸ್ ನಮ್ಮದು ಏನಿದೆಯಾ ಎಲ್ಲನೂ ಚೇಂಜಸ್ ಬರುತ್ತೆ. ನಾವು ಕಲಿದಾಗ ಏನಾಗುತ್ತೆ, ನಾವು ನೋಡ್ಕೋಬೋದು, ಈ ಒಂದು ವರ್ಷದಲ್ಲಿ ಏನಾಗುತ್ತೆ, ನೆಕ್ಸ್ಟು ಒಂದು ವರ್ಷದಲ್ಲಿ ಏನಾಗುತ್ತೆ ಅಂತ ನಾವು ನೋಡ್ಕೊಂಡು ನೋಡಿಕೊಂಡು ನಮ್ಮ ಫ್ಯೂಚರ್ ನಾವು ನೋಡ್ಕೋಬೋದು. ಅದಕ್ಕೆ ಎಲ್ಲರೂ ALP ಕಲೀರಿ. ಅದು 15 ಡೇಸ್ ಅಷ್ಟೇ ಕೋರ್ಸು. ಯಾಕಂದರೆ ಮಕ್ಕಳು ಕೂಡ ಕಲಿಬೋದು ಅದು, ಯಾಕಂದರೆ ಅಷ್ಟು ಸುಲಭವಾಗಿದೆ ಇದು. 15 ಡೇಸ್ ಕೋರ್ಸ್ ಅಂದರೂ ಕೂಡ ಯಾರಿಗಿವಾಗ ALP ಅಂದರೆ ಅಸ್ಟ್ರಾಲಜಿ ಗೊತ್ತಿಲ್ವೋ ಅಂಥವ್ರು ಕೂಡ ಕಲಿತಾ ಇದ್ದಾರೆ. 15 ದಿವಸ ಕೋರ್ಸ್ ಅಂದರೆ ಕೂಡ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತೀವಿ ಕಲ್ಸೋಕ್ಕೆ.
ಅಂದರೆ ಗ್ರಹಗಳು, ನಕ್ಷತ್ರಗಳು ಎಲ್ಲನೂ ಸ್ಟಾರ್ಟ್ ಆಗಿ 15 ಡೇಸ್ ಕೋರ್ಸು. ಅದರಲ್ಲೂ 6ರಿಂದ 7 ದಿವಸದಲ್ಲೇ ಈ ಥರ ಪ್ರಿಡಿಕ್ಷನೇ ನಾವು ಹೇಳ್ಕೊಡ್ತೀವಿ, ಸ್ಟಾರ್ಟ್ ಮಾಡ್ತಾರೆ, ಪ್ರಿಡಿಕ್ಷನೇ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಸುಲಭವಾಗಿದೆ ಇದು. ಎಲ್ಲರೂ ALP ತಿಳ್ಕೊಳ್ಳಿ, ಯಾಕಂದರೆ ಈ ಥರ ಫ್ರಾಡಲ್ಲೆಲ್ಲ ಸಿಕ್ಕಾಕೋಬಾರ್ದು ಯಾರು. ಯಾಕಂದರೆ 35 ಲಕ್ಷ ಅಂದರೆ ಸಾಲ ಯಾವಾಗ ತೀರು, ನಾವು ದುಡಿಯೋ ದುಡ್ಡೆಲ್ಲ ಹೋಗಿದೆ ಅವ್ರಿಗೆ, ಪ್ಲಸ್ ಅವ್ರಿಗೆ ಇನ್ನು ಇವಾಗ ದುಡಿಯೋದೆಲ್ಲ ಸಾಲಕ್ಕೆ ಹೋಗ್ತದೆ. ಈ ಥರ ಯಾರಿಗೂ ಬರಬಾರ್ದು. ಎಲ್ಲರೂ ALP ಕಲ್ತ್ಕೊಳ್ಳಿ, ಎಲ್ಲರೂ ಫ್ಯೂಚರು ಚೇಂಜ್ ಆಗುತ್ತೆ. ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ನಮಸ್ಕಾರ.